ಡೌನ್ ಫೋಟೋಸ್ ಇದೊಂದು ಐತಿಹಾಸಿಕವಾದಂತಹ ಸಮಾವೇಶ ನೂರು ವರ್ಷಗಳ ಹಿಂದೆ ಈ ದೇಶಕ್ಕೆ ಕಾಂಗ್ರೆಸ್ನ ನಾಯಕತ್ವವನ್ನು ಭಾರತದ ಸ್ವಾತಂತ್ರ್ಯದ ಹೋರಾಟಕ್ಕೆ ಮಹಾತ್ಮ ಗಾಂಧೀಜಿಯವರು ವಹಿಸಿದ್ರು ಇವತ್ತು ನಾವು ನೂರು ವರ್ಷದ ನಂತರ ಈ ಐತಿಹಾಸಿಕವಾದಂಥ ಕಾರ್ಯಕ್ರಮವನ್ನು ಮತ್ತೆ ಉಳಿಸ್ಕೊಂಡು ಮುಂದಿನ ಶತಮಾನಕ್ಕೆ ಪೀಳಿಗೆಗೆ ಗಾಂಧೀಜಿಯವರ ತತ್ವ ಆದರ್ಶ ಇವನ್ನೆಲ್ಲ ಕೂಡ ಒಟ್ಟುಗೂಡಿಸ್ಕೊಂಡು ಹೋಗಬೇಕು ಅಂತೇಳಿ ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ ಸಮಾವೇಶವನ್ನ ಇವತ್ತು ಎ ಸಿ ಜಿಯ ಕಾರ್ಯಕ್ರಮವನ್ನು ಇವತ್ತು ನಾವು ಹಮ್ಮಿಕೊಂಡಿದ್ದೇವೆ ಇದು ಕೇವಲ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ಅಲ್ಲ ಇದು ಸರ್ಕಾರದ ಮಾತ್ರ ಕಾರ್ಯಕ್ರಮ ಅಲ್ಲ ಇದು ಈ ದೇಶದ ಜನರಿಗೆ ಈ ದೇಶದ ಐಕ್ಯತೆಗೆ ಈ ದೇಶದ ಗಾಂಧೀಜಿ ಅವರ ಅಂಬೇಡ್ಕರ್ ಅವರ ಸ್ವರ್ಣೆ ಹಾಗೂ ಸಂವಿಧಾನದ ರಕ್ಷಣೆಗೆ ಈ ಸಮಾವೇಶದ ಮುಖ್ಯ ಉದ್ದೇಶ ಜೈ ಭೀಮ್ ಜೈ ಬಾಬು ಜೈ ಭೀಮ್ ಜೈ ಸಂವಿಧಾನ ಇವು ಕೇವಲ ಘೋಷಣೆಗಳಲ್ಲ ಭಾರತದ ಶಕ್ತಿಯ ಮಂತ್ರಗಳು ಮಹಾತ್ಮ ಗಾಂಧೀಜಿ ಭಾರತದ ಆತ್ಮ ಇಂಥ ವಿಶ್ವ ಶಾಂತಿಯ ಹೇಳಿದ ಆ ಪರಮಾತ್ಮನಿಗೆ ನಮನವನ್ನು ಸಲ್ಲಿಸಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ ಈ ದಿಟ್ಟಿನಲ್ಲಿ ಇವತ್ತು ನಾವು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂತ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಅಂದು ಮಹಾತ್ಮ ಗಾಂಧೀಜಿ ಜಾಗದಲ್ಲಿ ಕೂತ್ಕೊಂಡು ಅದಾದ ಮೇಲೆ ಪಂಡಿತ್ ಜವಾಹರಲಾಲ್ ನೆಹರು ಅವರ ಜಾಗದಲ್ಲಿ ಕೂತ್ಕೊಂಡು ಇಂದಿರಾ ಗಾಂಧಿ ಅವರ ಜಾಗದಲ್ಲಿ ಕೂತ್ಕೊಂಡು ಸೋನಿಯಾ ಗಾಂಧಿ ಅವರ ಜಾಗದಲ್ಲಿ ಕೂತ್ಕೊಂಡು ರಾಹುಲ್ ಗಾಂಧಿ ಅವರ ಜಾಗದಲ್ಲಿ ಕೂತ್ಕೊಂಡು ಮತ್ತೆ ಅದೇ ಸ್ಥಾನದಲ್ಲಿ ಇವತ್ತು ನಮ್ಮ ಈ ಭೂಮಿಯ ವರಪುತ್ರ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂತಿದ್ದಾರೆ ಅವರಿಗೆ ಈ ಎಲ್ಲ ರಾಜ್ಯದ ಮತ್ತು ರಾಷ್ಟ್ರದ ಎಲ್ಲ ನಾಯಕ ಪರವಾಗಿ ತುಮ್ ಹೃದಯದ ಸ್ವಾಗತವನ್ನು ನಾನು ಬಯಸ್ತಾ ಇದ್ದೇನೆ ಇವತ್ತು ಆ ಸ್ವಾಗತಕ್ಕೆ ನಮ್ಮ ಶಿವರಾಜ್ ತಂಗಡಿಯವರು ಅವ್ರಿಗೆ ಈ ಸಂದರ್ಭದಲ್ಲಿ ಹೋಗಿ ಸ್ವಾಗತವನ್ನ ನಮ್ಮ ಕಾಂಗ್ರೆಸ್ ಶಾಲನ್ನ ಹಾಕಿ ಮೈಸೂರು ಕಾಂಗ್ರೆಸ್ ಶಾಲವನ್ನು ಹಾಕಿ ಅವ್ರಿಗೆ ಸ್ವಾಗತವನ್ನ ಬಯಸ್ತಾ ಇದ್ದಾರೆ ಇವತ್ತು ನಮ್ಮ ಈ ಅದ್ಭುತವಾದಂಥ ಕಾರ್ಯಕ್ರಮಕ್ಕೆ ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಬರಬೇಕಾಗಿತ್ತು ಅವರ ಅನಾಗ್ಯದ ಆರೋಗ್ಯ ಸರಿ ಇಲ್ಲದೇದ ಕಾರಣ ಕೊನೆ ಗಳಿಗೆಯಲ್ಲಿ ಅವರು ಬರೋಕ್ಕಾಗಲಿಲ್ಲ ಆದರೂ ಸಂದೇಶವನ್ನು ಕಳಿಸ್ಕೊಟ್ಟಿದ್ದಾರೆ ಪಕ್ಷದ ಪರವಾಗಿ ಮತ್ತೊಬ್ಬ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಗಾಂಧಿ ಕುಟುಂಬ ಇಂದಿರಾ ಗಾಂಧಿಯವರ ಮೊಮ್ಮಗಳು ನಮ್ಮ ರಾಜ್ಯಕ್ಕೆ ಬಂದು ಹೆಣ್ಣು ಮಕ್ಕಳಿಗೆ ಒಂದು ಶಕ್ತಿ ಕೊಡಬೇಕು ಅಂತೇಳಿ ಇವತ್ತು ಏನು ಗೃಹಲಕ್ಷ್ಮಿಯನ್ನ ಚಾಲನೆ ಮಾಡಿ ನನ್ನ ಕೈಲಿ ಮತ್ತು ಸಿದ್ದರಾಮಯ್ಯನವ್ರ ಕೈಲಿ ಇಬ್ಬರು ಕೈಲಿ ಕೂಡ ಈ ಗ್ಯಾರಂಟಿಯನ್ನು ಅನುಷ್ಠಾನಕ್ಕೆ ತಂದು ಇವತ್ತು ಮೂವತ್ತಾರು ಕೋಟಿ ಒಂದು ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಜನರಿಗೆ ಗೃಹ ಲಕ್ಷ್ಮಿಗೆ ಎರಡು ಸಾವಿರ ರೂಪಾಯಿ ಕೊಡಲಿಕ್ಕೆ ಒಂದು ಹೊಸ ಯೋಜನೆಯನ್ನ ಪ್ರಾರಂಭ ಮಾಡಿದಂತ ಒಬ್ಬ ಧೀಮಂತ ನಾಯಕಿ ಶ್ರೀಮತಿ ಪ್ರಿಯಾಂಕಾ ಗಾಂಧಿ ಅವರು ಬಂದಿದ್ದಾರೆ ಅವರಿಗೆ ನಮ್ಮ ಲೋಕಸಭಾ ಸದಸ್ಯೆ ನಮ್ಮ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಅವ್ರಿಗೆ ಸ್ವಾಗತವನ್ನ ಇವತ್ತು ಬಯಸ್ತಾ ಇದ್ದಾರೆ ನಮ್ಮ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳು ನಮ್ಮಲ್ಲೇ ಉಸ್ತುವಾರಿಯನ್ನ ಓದ್ಕೊಂಡು ಈ ಪಕ್ಷದ ಸಂಘಟನೆಗೆ ಇಡೀ ದೇಶದ ಉದ್ದಗಲಕ್ಕೂ ಕೂಡ ಇವತ್ತು ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ ಜನರಲ್ ಸೆಕ್ರೆಟರಿ ಆರ್ಗನೈಸೇಷನ್ ಶ್ರೀ ವೇಣುಗೋಪಾಲ್ ಸಾಹೇಬರು ನಮ್ಮೆಲ್ಲರಿಗೂ ಕೂಡ ಒಂದು ದೊಡ್ಡ ಆದರ್ಶ ಸ್ಫೂರ್ತಿ ಒಬ್ಬ ಯೂತ್ ಕಾಂಗ್ರೆಸ್ ಇಂದ ವಿದ್ಯಾರ್ಥಿ ನಾಯಕನಿಂದ ಇವತ್ತು ಎ ಸಿ ಸಿ ಜನರಲ್ ಸೆಕ್ರೆಟರಿ ಆಗಿ ಇವತ್ತು ಕೆಲಸವನ್ನ ಮಾಡ್ತಾ ಇದ್ದಾರೆ ಅವರಿಗೆ ನಮ್ಮ ಜಮೀರ್ ಅಹಮದ್ ಖಾನ್ ರವರು ಅವ್ರಿಗೆ ಈ ಸಂದರ್ಭದಲ್ಲಿ ಸ್ವಾಗತವನ್ನ ಬಯಸ್ತಾ ಇದ್ದಾರೆ ನಮ್ಮ ಉಸ್ತುವಾರಿಗಳಾದಂತಹ ಶ್ರೀ ಉಸ್ತುವಾರಿಗಳಂತಹ ಶ್ರೀ ರಣದೀಪ್ ಸುರ್ಜಿವಾಲಾ ಅವರು ಅವರು ಕೂಡ ಇವತ್ತು ಆಗಮಿಸಿ ನಮ್ಮ ಸಂಘಟನೆಗೆ ಇವತ್ತು ಹೆಚ್ಚು ಶಕ್ತಿಯನ್ನು ಕೊಟ್ಟು ಅವರ ಮುಖಂಡತ್ವದಲ್ಲಿ ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಅವರ ಮಾರ್ಗದರ್ಶನದಲ್ಲಿ ಬಂದಿದೆ ಅವರು ಕೂಡ ಈ ಸಂದರ್ಭದಲ್ಲಿ ನಮ್ಮ ಬಾಲಕೃಷ್ಣವರು ರೇವಣ್ಣವರು ಅವ್ರಿಗೆ ಹೃದಯ ಪೂರ್ವವಾದಂತಹ ಸ್ವಾಗತವನ್ನ ಅವ್ರಿಗೆ ಬಯಸ್ತಾ ಇದ್ದಾರೆ ನಮ್ಮ ನಿಮ್ಮೆಲ್ಲರ ನಾಯಕರು ಈ ರಾಜ್ಯದ ಮುಖ್ಯಮಂತ್ರಿಗಳು ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಅವರು ಕೂಡ ಇದೆ ಈ ರಾಜ್ಯದ ಸರ್ಕಾರದ ನಾಯಕತ್ವವನ್ನು ವಹಿಸಿ ಈ ರಾಜ್ಯಕ್ಕೆ ಒಂದು ದೊಡ್ಡ ಶಕ್ತಿ ಎಲ್ಲ ಬಡವರಿಗೆ ಒಂದು ದೊಡ್ಡ ಆದರ್ಶವಾಗಿ ಇವತ್ತು ನಿಂತು ಇಡೀ ರಾಷ್ಟ್ರಕ್ಕೆ ಐದು ಗ್ಯಾರಂಟಿಗಳನ್ನ ಜಾರಿ ತಂದು ಒಂದು ದೊಡ್ಡ ಸಂದೇಶವನ್ನು ಕೊಟ್ಟಿದ್ದಾರೆ ಅವರಿಗೆ ನಮ್ಮ ಶಾಸಕರಾದಂತಹ ಬಾಲಕೃಷ್ಣರವರು ಅವರು ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನ ಮಾಡ್ತಾ ಇದ್ದಾರೆ ಮತ್ತು ನಮ್ಮ ಪಕ್ಕದ ರಾಜ್ಯದ ಉಪಮುಖ್ಯಮಂತ್ರಿಗಳು ಉಪ ಅವರು ಕೂಡ ಬಂದಿದ್ದಾರೆ ಹಿಂದೆ ಸಿ ಎಲ್ ಪಿ ನಾಯಕರಾಗಿದ್ರು ಬಟ್ಟಿ ವಿಕ್ರಮಾದಿತ್ಯರವರು ಅವರು ಕೂಡ ತೆಲಂಗಾಣದವರು ನನ್ನ ಆತ್ಮೀಯ ಮಿತ್ರರು ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಪಕ್ಷದ ಪರವಾಗಿ ನಮ್ಮ ವಿನಯ್ ಕಾರ್ತಿಕ್ ಅವರು ಅವ್ರಿಗೆ ಸ್ವಾಗತವನ್ನ ಬಯಸ್ತಾ ಇದ್ದಾರೆ ಬಹಳ ಜನ ನಾಯಕರುಗಳಿದ್ದಾರೆ ಎಲ್ಲರ ಹೆಸರನ್ನು ನಾನು ತೆಗೆದುಕೊಳ್ಳಕ್ ಆಗುದಿಲ್ಲ ಕ್ಷಮಿಸಬೇಕು ಗಾಂಧಿ ಸಮಿತಿಯ ಅಧ್ಯಕ್ಷರಾಗಿದ್ದಂತ ಮೊಯ್ಲಿ ಸಾಹೇಬರು ನಮ್ಮ ವೀರಪ್ಪ ಮೊಯ್ಲಿ ಸಾಹೇಬರು ಮತ್ತು ಈ ಒಂದು ಎಚ್ ಕೆ ಪಾಟೀಲ್ರವರು ಈಗ ಏನೋ ನಮ್ಮ ಬಿ ಎಲ್ ಶಂಕರ್ ಅವರು ನಮ್ಮ ನಮ್ಮವರೇ ಆದಂಥ ನಮ್ಮ ಜನರಲ್ ಸೆಕ್ರೆಟರಿ ಆದಂಥ ನಮ್ಮ ರಮೇಶ್ ರವ್ರು ರಮೇಶ್ ರವ್ರು ಎಲ್ಲ ಕೂಡ ಎಂ ಪಿ ಅವರು ಇದ್ದಾರೆ ಬಹಳ ಜನ ವೇದಿಕೆಯಲ್ಲಿದ್ದಾರೆ ಐ ವುಡ್ ಲೈಕ್ ಟು ವೆಲ್ಕಮ್ ಆಲ್ ದಿ ಲೀಡರ್ಸ್ ಫ್ರಮ್ ಆಲ್ ಓವರ್ ದಿವ್ ಇಂಡಿಯಾ ವರ್ಕಿಂಗ್ ಕಮಿಟಿ ಮೆಂಬರ್ಸ್ ಪಿ ಸಿ ಸಿ ಮೆಂಬರ್ಸ್ ಆ್ಯಂಡ್ ಆಲ್ ದಿ ಅಪೋಸಿಷನ್ ಲೀಡರ್ಸ್ ಅಂಡ್ ವರ್ ಎಂಪಿ ಫ್ರಮ್ ದಿಫರೆಂಟ್ ಪಾರ್ಟ್ ಆಫ್ ದಿ ಕಂಟ್ರಿ ಅಂಡ್ ಆಲ್ ದಿ ಮಿನಿಸ್ಟರ್ಸ್ ಕಮಿಂಗ್ ಫ್ರಮ್ ಡಿಫರೆಂಟ್ ಪಾರ್ಟ್ ತೆಲಂಗಾಣ ಅಂಡ್ ವೇರಿಯಸ್ ಫ್ರೆಂಡ್ಸ್ ಅಂಡ್ ಎಲ್ಲ ನಮ್ಮ ಶಾಸಕರುಗಳು ಅಂಡ್ ಆಲ್ ಅವರ್ ಪಾರ್ಲಿಮೆಂಟ್ ಮೆಂಬರ್ಸ್ ಮಿನಿಸ್ಟರ್ಸ್ ಕೊಲೀಗ್ಸ್ ಮೈ ವರ್ಕರ್ಸ್ ಅಂಡ್ ಆಲ್ ದಿ ಪೀಪಲ್ ಇಲ್ಲಿ ದೊಡ್ಡ ಸೇರಿದಂತ ಒಂದು ಬೃಹತ್ವಾದಂತಹ ಕಾರ್ಯಕ್ರಮ ನನ್ನ ಮಾಧ್ಯಮ ಮಿತ್ರರು ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಪಕ್ಷದ ಸಂಘಟನೆ ಎಲ್ಲ ದುಡಿಯುತ್ತೀರಿ